ಮೇ ಏಳರಂದು ನಡೆಯಲಿರುವ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಚುನಾವಣಾ ಆಯೋಗದಿಂದ ಅಂಚೆ ಮತದಾನದ ಸೌಲಭ್ಯ ಕಲ್ಪಿಸಲಾಗಿದೆ. ಬಳ್ಳಾರಿಯ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಅಂಚೆ ಮತದಾನ ಸೌಲಭ್ಯ ಕೇಂದ್ರ ತೆರೆದಿದ್ದು, ಇಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಆರಂಭವಾದ ಮತದಾನ ಸಂಜೆ ಐದಕ್ಕೆ ಮುಕ್ತಾಯಗೊಂಡಿತು. ಚುನಾವಣಾ ಕರ್ತವ್ಯಕ್ಕೆ ನೇಮಕಗೊಂಡಿರುವ ವಿವಿಧ ಹದಿನಾರು ಇಲಾಖೆಗಳ ಅಧಿಕಾರಿ ಮತ್ತು ಸಿಬ್ಬಂದಿಗಳು ತಮ್ಮ ಮತ ಚಲಾಯಿಸಿದರು.
ಮತಗಟ್ಟೆಯಲ್ಲಿ ಚಲಾಯಿಸಲಿಕ್ಕೆ ಅವಕಾಶ ಇಲ್ಲ ಅವ್ರಿಗೆ. ಇಲ್ಲಿ
ದೂರದರ್ಶನದೊಂದಿಗೆ ಚುನಾವಣಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ, ಜಿಲ್ಲೆಯಲ್ಲಿ ಚುನಾವಣಾ ಕರ್ತವ್ಯ ನಿರ್ವಹಿಸುವ ಸಿಬ್ಬಂದಿಗೆ ಇಂದಿನಿಂದ ಮೂರು ದಿನ ಮತ್ತು ಹೊರಜಿಲ್ಲೆಯಲ್ಲಿ ಕರ್ತವ್ಯದಲ್ಲಿರುವವರಿಗೆ ಮತ ಚಲಾಯಿಸಲು ಅವಕಾಶ ಕಲ್ಪಿಸಿರುವುದಾಗಿ ತಿಳಿಸಿದರು.
ವೋಟ್ ಹಾಕಕ್ಕೆ ಅವಕಾಶ ಸಿಗೋದಿಲ್ಲ ಅಂತ ಅವ್ರಿಗೆ ಒಂದರಿಂದ ಒಂದರಿಂದ ಆರುವರೆಗೆ ಈ ಒಂದು ಫೆಸಿಲಿಟೇಷನ್ ಫೆಸಿಲಿಟೇಷನ್ ಸೆಂಟರ್ ಮುಖಾಂತರ ಅವ್ರಿಗೆ ಮತವನ್ನು ಚಲಾಯಿಸಲಿಕ್ಕೆ ಅವಕಾಶವನ್ನ ನಮ್ಮ ಚುನಾವಣಾ ಆಯೋಗನವರು ಕಲ್ಪಿಸಿದ್ದಾರೆ.
ವರ್ಕ್ ಮಾಡ್ತಾ ಇದ್ದೀನಿ ಚುನಾವಣೆ ಕರ್ತವ್ಯದಲ್ಲಿ.
ಹೆಚ್ಚುವರಿ ಜಿಲ್ಲಾಧಿಕಾರಿ ಮೊಹಮ್ಮದ್ ಜುಬೇರ್ ಇಂದು ಅಂಚೆ ಮೂಲಕ ಮತ ಚಲಾಯಿಸಿದ್ದು, ಹೊರ ಜಿಲ್ಲೆಯ ಅಧಿಕಾರಿ ಹಾಗೂ ಸಿಬ್ಬಂದಿಗಳಿಗೂ ಮತ ಚಲಾಯಿಸಲು ಸೌಲಭ್ಯ ಕಲ್ಪಿಸಿರುವುದಾಗಿ ಹೇಳಿದರು.
ಆದರೆ ನನ್ನ ಮತ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ಎ ಸಿಯಲ್ಲಿದೆ. ಬೇರೆ ಬೇರೆ ಜಿಲ್ಲೆಯಿಂದ ಇಪ್ಪತ್ತೊಂಬತ್ತು ಜಿಲ್ಲೆಯಿಂದ ನಾವು ಏನು ಇಲ್ಲಿ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಅವ್ರ ಮತಗಳನ್ನು ತಂದು ಇಲ್ಲಿ ಎಫ್ ಸಿ ಫೆಸಿಲಿಟಿ ಸೆಂಟರ್ ಇಲ್ಲಿ ಮುಂದ್ಗಡೆ ಮಾಡಿದ್ದೀವಿ. ಹೌದು, ಅದು ಕೂಡ ನಾವು ಮತ ಅವರಿಂದ ಹಾಕಲಿಕ್ಕೆ ಸೌಲಭ್ಯವನ್ನು ಮಾಡಿಕೊಟ್ಟಿದ್ದೀವಿ. ಸುಮಾರು ಎರಡು ಸಾವಿರದ ಆರುನೂರು ಜನ ಇಂಥ ಮತದಾರರಿಗೆ ಈ ಸೌಲಭ್ಯವನ್ನು ನಾವು ಕೊಟ್ಟಿದ್ದೀವಿ.
ಮೇ ಬಿ ಅದು ರೀಚ್ ಆಗೋದು
ಕಂದಾಯ ಇಲಾಖೆಯ ಪರಮೇಶ್ವರ್, ಮೊದಲು ಅಂಚೆ ಮೂಲಕ ಕಳುಹಿಸುತ್ತಿದ್ದ ಮತಪತ್ರ ಸಕಾಲಕ್ಕೆ ತಲುಪುತ್ತಿರಲಿಲ್ಲ. ಈಗ ಅಂಚೆ ಕೇಂದ್ರದಲ್ಲೇ ಮತಪತ್ರ ನೀಡಿ ಮತಪೆಟ್ಟಿಗೆಯಲ್ಲಿ ಹಾಕುವ ವ್ಯವಸ್ಥೆ ಅನುಕೂಲವಾಗಿದೆ ಎಂದರು.
ನಮ್ಮ ಮತದಾನದ ನೇರವಾಗಿ ಅಲ್ಲಿಗೆ ರೀಚ್ ಆಗುತ್ತಾ ಒಂದು ಒಂದು ನಂಬಿಕೆ ಇದೆ ಅಂತ.
ನಮಗೆ ನಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದ ಅವಕಾಶ ಮಾಡಿಕೊಟ್ಟಿದ್ದಾರೆ ಇಲ್ಲಿ ನನ್ನ.
ಪೊಲೀಸ್ ಇಲಾಖೆಯ ಶಾಶಾವಲಿ, ಮತದಾನದ ದಿನ ಕರ್ತವ್ಯದಲ್ಲಿರುವ ಸಿಬ್ಬಂದಿಗಳಿಗೆ ತಮ್ಮ ಹಕ್ಕು ಚಲಾಯಿಸುವ ಸೌಲಭ್ಯ ದೊರೆತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಪ್ರತಿಯೊಬ್ಬರು ತಮ್ಮ ಹಕ್ಕನ್ನು ತಾವು ಚಲಾಯಿಸಿರಿ, ಪ್ರತಿಯೊಬ್ಬರಿಗೆ ಹೇಳ್ರಿ, ಮಾಡುವಂಥ ಅವಕಾಶವನ್ನು ಎಲ್ಲರಿಗೆ ಇದೆ, ಅದನ್ನು ಮಾ ಉಪಯೋಗಿಸ್ರಿ ಅಂತ.